ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ಹಣದ ಖಜಾನೆ ತುಂಬಬೇಕು ಎಂಬುದಾಗಿ ಬಹಳಷ್ಟು ಮಾತಾಡ್ತಾ ಇರುತ್ತೆ. ಬಹಳ ಹಣ ಇರಬೇಕು, ಯಾವುದಕ್ಕೂ ಸಹ ಕೊರತೆ ಅನ್ನೋದು ಬರಬಾರ್ದು. ಮನೆಯ ಒಂದು ವಾತಾವರಣ ಹೇಗಿದೆ ಅಂದರೆ ಇನ್ನೊಬ್ರಿಗೆ ಕೊಡುವಂತಹ ಒಂದು ಸ್ಥಿತಿಗತಿಗಳನ್ನು ನಿರ್ಮಾಣ ಮಾಡಬೇಕು. ಹಣದ ಸಮಸ್ಯೆ ನೀಗಬೇಕು, ದಾರಿದ್ರ್ಯ ಕಳಿಬೇಕು, ಹಣಕಾಸಿನಲ್ಲಿ ಉಳಿತಾಯ ಆಗಬೇಕು. ಹಾಗೆ ಎಲ್ಲೇ ಹೋದರೂ ಒಂದು ಬೆಲೆ ಗೌರವ ಅನ್ನೋದು ಹಣದ ಒಂದು ಸ್ಥಾನಮಾನದ ವಿಷಯವಾಗಿ ಅಳತೆ ಮಾಡ್ತಕ್ಕಂಥ ವ್ಯವಸ್ಥೆಗಳು ನಡೀತಾ ಇದ್ದಾವೆ. ಹಾಗಾಗಿ ಇಲ್ಲಿ ಮುಖ್ಯ ಪಾತ್ರ ವಹಿಸ್ತಕ್ಕಂಥದ್ದೇ ಹಣ. ಹಾಗಾಗಿ ಆ ಹಣದ ಸಮಸ್ಯೆಗಳಿಂದ ಹೊರಗಡೆ ಬರಬೇಕು, ಅಥವಾ ನೀವು ಮಾಡ್ತಾ ಇರತಕ್ಕಂತಹ ಕಾರ್ಯ, ಕೆಲಸ, ವ್ಯವಸ್ಥೆ, ಜೀವನ ಶೈಲಿಯಲ್ಲಿ ಹಣದ ಅವಶ್ಯಕತೆಗಳನ್ನು ಪೂರೈಸುವಂತಹ ನಿಟ್ಟಿನಲ್ಲಿ ಆ ಬದುಕು ಅನ್ನೋದು ಆರ್ಥಿಕವಾಗಿ ಏಳಿಗೆ ಆಗ್ತಾ ಹೋಗಲಿ, ಪತನ ಆಗೋದು ಬೇಡ. ಅಥವಾ ದುಡಿತೀರ, ಸಾಕಷ್ಟು ಕೆಲಸ ಮಾಡ್ತೀರ, ಒಂದು ರೂಪಾಯಿ ಹಣ ಉಳಿಸುವಂಥದ್ದು ಆಗೋದಿಲ್ಲ. ಇವೆಲ್ಲವನ್ನು ಸಹ ನಿಲ್ಲಿಸಬೇಕು. ಕೊಟ್ಟಿರ್ತಕ್ಕಂಥ ಹಣ ಆಗಿರ್ಬೋದು, ಹಾಗೆ ಹಣದ ಸಮಸ್ಯೆಗಳಾಗಿರ್ಬೋದು, ಮಾಡುವಂತಹ ವ್ಯಾವಹಾರಿಕ ಕೆಲಸ, ಜೀವನದಲ್ಲಿ ಬೇಕಾಗಿರ್ತಕ್ಕಂಥ ವ್ಯವಸ್ಥಿತವಾದಂಥ ಹಣದ ಆದಾಯದ ಮೂಲಗಳಾಗಿರ್ಬೋದು, ಇವೆಲ್ಲವೂ ಕೂಡ ನಿಮ್ಮನ್ನು ಅರಸಿ ಅಥವಾ ಹುಡುಕಿಕೊಂಡು ಅದು ಮನೆಗೆ ಬಂದು ಸೇರಬೇಕು. ಆ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ ನಿಮ್ಮ ಏನು ಕಾಯಕ ಇದೆ, ಜೀವನ ಶೈಲಿ ಇದೆ, ವ್ಯವಸ್ಥೆ ಇದೆ, ಅಲ್ಲಿ ಯಾವುದೇ ರೀತಿಯಾದಂಥ ಒಂದು ಧಕ್ಕೆ ಬರದೆ ಹಣದ ವಿಷಯವಾಗಿ ತಾವು ಬಹಳಷ್ಟು ಬಲಿಷ್ಠವಾಗಿ ಮುನ್ನಡೆ ಅನ್ನೋದನ್ನ ಕಾಯ್ದುಕೊಳ್ಳಬೇಕು. ಹಾಗಾಗಿ ಈ ಒಂದು ವಿಧಾನ, ವ್ಯವಸ್ಥೆ, ತಂತ್ರಾಧಾರಿತವಾದಂಥ ಕೆಲವೊಂದು ಅಂಶಗಳು ಪರಿಹಾರ ಸ್ವರೂಪ ಕೊಡುತ್ತೆ ಎಂಬುದರ ಒಂದು ವಿಶೇಷವಾದಂಥ ಮಾಹಿತಿ ಇದು. ಹಣದ ಸಮಸ್ಯೆ ನೀಗಿಸಬೇಕು, ಹಣದ ಅಡಚಣೆಗಳನ್ನು ಕಳಿಬೇಕು, ಹಣಕಾಸು ಹಣಕಾಸಿನ ಕೊರತೆಗಳನ್ನು ತೆಗೆದು ಸರಿ ಮಾಡಬೇಕು, ಹಾಗೆ ಆರ್ಥಿಕವಾಗಿ ಅಭಿವೃದ್ಧಿ ಅಂಥ ಕಾರ್ಯಗಳು ನಡಿಬೇಕು, ಹಾಗೆ ಹಣದ ಸಮಸ್ಯೆಗಳೆಲ್ಲವೂ ಕೂಡ ಮಟ್ಟ ಹಾಕಿ ಒಂದು ಜೀವನ ಅನ್ನೋದು ಅದ್ಭುತವಾದಂಥ ಒಂದು ವ್ಯವಸ್ಥೆ ಪ್ರಕಾರವಾಗಿ ನಡಿಬೇಕು. ಇನ್ನೊಬ್ಬರು ಮುಂದೆ ಬೇಡವಂತಹ ಪರಿಸ್ಥಿತಿ ಬೇಡ ಎಂಬುದಾಗಿ ಈ ನಿಟ್ಟಿನಲ್ಲಿ ಹೇಳ್ತಾ ಇದ್ದೇನೆ. ಏನು ಪರಿಹಾರ ನೋಡಿ, ಒಂದು ತಾಮ್ರದ ಪಾತ್ರೆಯನ್ನು ತೆಗೆದುಕೊಳ್ಳಿ. ಒಂದು ಚೆಂಬು ಥರ ಇರ್ತದೋ ಅಥವಾ ಒಂದು ಪಾತ್ರೆ, ಈ ಒಂದು ತಾಮ್ರದ ಒಂದು ಪಾತ್ರೆಯನ್ನು ತೆಗೆದುಕೊಳ್ಳಿ. ಇದನ್ನು ರಾತ್ರಿ ವೇಳೆ ಮಾಡಿ. ರಾತ್ರಿ ವೇಳೆ ಅದು ಯಾವುದಾದ್ರೂ ದಿನ ಆಗಿರ್ಬೋದು, ಗಳಿಗೆ ಆಗಿರ್ಬೋದು, ರಾತ್ರಿ ವೇಳೆ ತಾಮ್ರದ ಪಾತ್ರೆಯಲ್ಲಿ ತಾವು ತಯಾರಿ ಮಾಡಬೇಕು. ಶುದ್ಧವಾಗಿರ್ತಕ್ಕಂಥ ನೀರನ್ನು ಹಾಕಿ ಹಾಗೆ ಅದರ ಜೊತೆಗೆ ಗಂಗಾಜಲವನ್ನು ಕೂಡ ಹಾಕಿ. ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಗಂಗಾಜಲ ಅಂದರೆ ಕೇಳಿದ್ರೆ ಕೊಡ್ತಾರೆ ನಿಮಗೆ, ಅದು ಕೂಡ ತೆಗೆದುಕೊಳ್ಳಿ. ಹಾಗೆ ಗೋಮೂತ್ರವನ್ನು ಹಾಕಿ. ಶುದ್ಧವಾದಂಥ ನೀರು, ಗಂಗಾಜಲ, ಗೋಮೂತ್ರ. ಅಥವಾ ಶುದ್ಧವಾದಂಥ ನೀರಿನ ಜಾಗದಲ್ಲಿ ಗಂಗಾಜಲ ಹಾಕಿದ್ರೂ ತೊಂದರೆ ಇಲ್ಲ. ಹಾಗೆ ಗೋರಂಜನ ಎಂಬುದಾಗಿ ಸಿಗುತ್ತೆ. ಇದು ಕೂಡ ನಿಮಗೆ ಗ್ರಂಥಿಗೆ ಅಂಗಡಿ ಅಥವಾ ಪೂಜಾ ಅಂಗಡಿಯಲ್ಲೇ ಸಿಗುತ್ತೆ. ಗೋರಂಜನ ಎಂಬುದಾಗಿರುತ್ತೆ, ಅದನ್ನು ತೆಗೆದುಕೊಳ್ಳಿ. ಜೊತೆಗೆ ಬಿಳಿ ಸಾಸಿವೆಯನ್ನು ಸ್ವಲ್ಪ ಪ್ರಮಾಣದಲ್ಲಿ ಹಾಕಿ, ಒಂದಷ್ಟು ಬಿಳಿ ಸಾಸಿವೆಯನ್ನು ಹಾಕಿ, ತುಳಸಿ ಎಲೆಯನ್ನು ಹಾಕಿ, ಅರಿಶಿಣವನ್ನು ಹಾಕಿ, ಹಾಗೆ ನಿಂಬೆಹಣ್ಣಿನ ರಸವನ್ನು ಅದನ್ನಕ್ಕೆ ಸಂಪೂರ್ಣವಾಗಿ ಹಿಂಡಿ. ಒಂದು ನಿಂಬೆಹಣ್ಣು ತೊಗೊಂಡು ಆ ರಸವನ್ನು ಆ ನೀರಿನಲ್ಲಿ ಹಾಕಿ ಇದನ್ನು ರಾತ್ರಿಯ ವೇಳೆ ತಯಾರಿ ಮಾಡಿಡಿ. ಬೆಳಗಿನ ಜಾವ ಇದು ಸಂಪೂರ್ಣವಾಗಿ ಮನೆಯನ್ನು ಪ್ರೋಕ್ಷಣೆ ಮಾಡಿ ಸಿಂಪಡಿಸ್ತಾ ಹೋಗಿ. ಸಾಧ್ಯವಾದರೆ ನಿಮ್ಮ ಅಂಗಡಿ ವ್ಯವಹಾರಗಳಲ್ಲಿ ತೊಂದರೆ ಇದೆಯಾ, ಅಲ್ಲಿಯೂ ಕೂಡ ಮಾಡಿ, ಏನೂ ತೊಂದರೆ ಇಲ್ಲ. ಯಾವ ಜಾಗದಲ್ಲಿ ಯಾವ ಸ್ಥಿತಿಗತಿಗಳಲ್ಲಿ ಎಲ್ಲಿ ಹಣದ ಅಭಾವಗಳು ತೊಂದರೆ ಆಗ್ತಾ ಇದೆ ಅಂತಹ ಜಾಗದಲ್ಲಿ ಇದನ್ನು ಸಿಂಪಡಿಸಿ ಪ್ರೋಕ್ಷಣೆ ಮಾಡಿ. ಖಂಡಿತ ನಿಮ್ಮ ಮನೆಯಲ್ಲಿ ಹಣಕಾಸಿನ ಭಂಡಾರ ತುಂಬುತ್ತೆ, ಹಣಕಾಸಿನ ತೊಂದರೆಗಳು ನೀಗುತ್ತೆ, ಆರ್ಥಿಕವಾದಂಥ ಅಭಿವೃದ್ಧಿ ಅಭ್ಯುದಯದಂತಹ ದಾರಿಗೆ ತಾವು ಹೋಗ್ತೀರಾ. ಹಾಗೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಕಷ್ಟಗಳು ಕೂಡ ಕಳೆಯುತ್ತೆ. ಹಾಗಾಗಿ ತಾವು ಈ ವಿಧಾನವನ್ನು ಮಾಡಿ. ಬರೀ ಒಂದು ದಿನ ಮಾಡ್ತಕ್ಕಂಥದ್ದಲ್ಲ, ವಾರಕ್ಕೆ ಒಮ್ಮೆ ಈ ವಿಧಾನವನ್ನು ಮಾಡ್ತಾ ಹೋಗಿ ಖಂಡಿತವಾಗಿ ಅದ್ಭುತ ಏಳಿಗೆ ಆಗುತ್ತೆ, ಹಣದ ಸಮಸ್ಯೆಗಳು ನೀಗುತ್ತೆ, ಹಣದ ಒಂದು ವಿಷಯವಾಗಿ ಗೆಲುವನ್ನು ಪಡಿತಾರೆ ಎಂಬುದಾಗಿ ಖಾತ್ರಿಯಾಗಿ ನಾನು ತಿಳಿಸ್ತಾ ಇದ್ದೇನೆ. ನಾನು ನಿಮ್ಮ GIRIDHAR BHAT. ನಮ್ಮ ಕಚೇರಿ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ನಲ್ಲಿದೆ ಮನೆ ಮತ್ತು ಕಚೇರಿ. ತಾವು ಬಂದು ಭೇಟಿ ಆಗ್ಬೋದು, ಅಥವಾ ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡಿ. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.